ಇವತ್ತು ABHI AMMANNA KAI TUTTU ನಾವು ಏನು ಮಾಡೋಣ ಅಂದ್ರೆ ರೀ, ಬೇಸನ್ ಲಾಡು ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ್ರಿ. ಇವತ್ತು ಬೇಸನ್ ಲಾಡು ಒಳಗೆ ಹೆಂಗೆ ರೀ ತುಪ್ಪ ಇದ್ರನ ಭಾರಿ ಟೇಸ್ಟ್ ಆಗುತ್ತೆ ರೀ ಇದು ಬೇಸನ್ ಲಾಡು. ಬರ್ರಿ ಮತ್ತೆ ಯಾಕೆ ಲೇಟ್ ಮಾಡೋಣ್ರಿ, ನಾವು ಇವತ್ತು ಬೇಸನ್ ಲಾಡು ಮಾಡಿ ಸ್ವೀಟ್ ತಿಂದ್ಬಿಡೋಣ್ರಿ ಎಲ್ಲರೂ. ಇದು ಬೇಸನ್ ಲಾಡು ರೀ ಇವತ್ತು. ಬರ್ರಿ ಪಟಾಪಟ್ ಬೇಸನ್ ಲಾಡು ಮಾಡಿ ಇವತ್ತು ಎಲ್ಲರೂ ಸ್ವೀಟ್ ತಿಂದು ಬಿಡೋಣ್ರಿ ಇವತ್ತು. ನಮಸ್ಕಾರ ಎಲ್ಲರ, ಹೆಂಗಿದಿರಿ? ಆರಾಮದಿರೇನ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡೇನ್ರಿ. ಇವತ್ತು ABHI AMMANNA KAI TUTTU ನಾನು ನಿಮ್ಗೆ ಏನು ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ ಬೇಸನ್ ಲಾಡು ಯಾವ ಥರ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡ್ತೇನೆ ರೀ. ನಾನು ಒಂದು ಕೆ ಜಿ ಹಿಟ್ಟು ತೊಗೊಂಡೇನಿ ರೀ. ಇದು ಪಾವು ಕೆ ಜಿ ನಾನು ತುಪ್ಪ ತೊಗೊಂಡೇನಿ ರೀ. ನಾವು ಓನ್ ಮನೆಯೊಳಗೆ ಮಾಡ್ಕೊಂಡು ತುಪ್ಪ ಇದು. ನಾನಿಷ್ಟು ಗೋಡಂಬಿ ತೊಗೊಂಡೇನಿ ರೀ. ಬರ್ರಿ ಹಂಗಿದ್ರೆ ಯಾಕೆ ಲೇಟ್ ಮಾಡೋಣ, ಪಟಾಪಟ್ ನಾವೀಗ ಬೇಸನ್ ಲಾಡುನು ಮಾಡೋನು ಬರ್ರಿ. ಈಗ ಈಗ ಮೊದ್ಲಿಗೆ ನಾನು ಗ್ಯಾಸ್ ಸ್ಟಾರ್ಟ್ ಮಾಡ್ಕೋತೇನೆ ರೀ. ಈಗ ಇದು ಕಾಯೋತನೂ ನಾವು ಇದನ್ನ ಗ್ಯಾಸಿಗೆ ಜೋರು ಇಟ್ಕೊಂಡ್ರಿ, ಇದು ಕಾದ್ಮೇಲೆ ಏನೈತಿ ಫುಲ್ ಗ್ಯಾಸ್ ಸಣ್ಣ ಇಟ್ಕೊಂಡು ನಾವು ಹುರ್ಕೋಬೇಕ್ರಿ ಇದನ್ನು. ಬರ್ರಿ ಈಗ ನಾನು ಒಂದು ಗ್ಲಾಸ ತುಪ್ಪ ತೊಗೊಂಡೇನಿ. ಈ ತುಪ್ಪನ ಈಗ ಇದ್ರ ಹಾಕ್ಕೊಂಡ್ರಿ. ಈಗ ಗ್ಯಾಸ್ ಈಗ ತುಪ್ಪ ಕಾ ಕಾದೈತ್ರಿ. ಈಗ ನಾವು ಇದಕ್ಕೆ ಏನು ಮಾಡೋಣ ಅಂದ್ರೆ, ಈಗ ನಾನು ಇಟ್ಕೊಂಡು ಒಂದು ಕೆ ಜಿ ಹಿಟ್ಟಿದೆ. ಈ ಕಡ್ಲಿ ಬೇಳೆನ ನಾನು ಹುರಿದು ಬೀಸಾನ್ ಬೀಸ್ಕೊಂಡು ಬಂದೇವ್ರಿ. ಬೀಸಾನ್ ಗಿರ್ನಿಗೆ ಹೋಗಿ ಚಲೋ ತಂಗಿ ಚಾನ್ಗಿ ಹಾಕಿ ಇಟ್ಕೋಬೇಕ್ರಿ ಇದನ್ನ. ಇದನ್ನ ಸ್ವಲ್ಪ ಸ್ವಲ್ಪ ಹಾಕೋತ ಹಾಕೋತ ನಾವು ಏನು ಮಾಡ್ಬೇಕಂದ್ರೆ ಈ ರೀತಿ ಅಳಗ್ಯಾಡ್ಸ್ಕೋಬೇಕ್ರಿ ಇದನ್ನ. ತುಪ್ಪ ಮತ್ತು ಕಡಿಮೆ ಬಿದ್ದರೆ ನಾವು ಮ್ಯಾಲೆ ಹಾಕೋಬಹುದ್ರಿ. ಈಗ ನಾನು ಇದನ್ನ ಈ ರೀತಿ ಇದನ್ನ ಮಾಡ್ಕೊಂಡೇನಿ ಅಂದ್ರೆ ಇದಕ್ಕೆ ತುಪ್ಪ ಕಮ್ಮಿ ಬಿದ್ದೈತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು. ತುಪ್ಪ ಒಮ್ಮೆ ನಾವು ಜಾಸ್ತಿ ಹಾಕಿದ್ರೂ ಹಿಟ್ಟು ಒಂಥರ ಈಗ ಮೆತ್ತಗಾಯ್ತಂದ್ರೆ ಆ ಟೈಮ್ದಾಗ ಉಂಡೆ ಬರೋದಿಲ್ಲರಿ. ಈಗ ನಾವೇನು ಮಾಡ್ಬೇಕಂದ್ರೆ ಮತ್ತು ನಾನು ತುಪ್ಪ ಹಾಕೋತೇನೆ ರೀ. ಈಗ ನಮ್ಗೆ ಎಷ್ಟು ಬೇಕಲ್ರಿ ಅಷ್ಟು ನಾವು ತುಪ್ಪ ಹಾಕ್ಕೊಂಡು ಹಿಟ್ಟು ಇದನ್ನು ಚಲೋ ತಂದು ಹುರ್ಕೋಬೇಕ್ರಿ. ಒಂದು ಮಿನಿಮಮ್ ನಾವು ಇದನ್ನ ಒಂದು ಅರ್ಧ ಗಂಟೆ ಆದರೂ ಹಿಟ್ಟು ಹುರ್ಕೋಬೇಕಾಗ್ತೈತೆ ರೀ ಇದನ್ನು. ಈಗ ನಾನು ಮಿನಿಮಮ್ ಒಂದು ಅರ್ಧ ಗಂಟೆ ಇದನ್ನು ನಾನು ಹುರ್ಕೊಂಡೇನಿ ರೀ. ಹುರ್ಕೊಂಡದ್ದು ಇದೆಲ್ಲ ಚಲೋ ಹುರ್ಕೊಂಡೇನಂತ ಅನ್ನಕ ನೋಡ್ರಿ ಈ ಥರ ಫುಲ್ ಕೈ ಬಿಡಬಾರ್ದ್ರಿಂದ ಅರ್ಧ ಗಂಟೆ ಈ ಈ ರೀತಿ ಹಿಂಗೆ ತಿರುಗಾಡ್ಕೋತಿರ್ಬೇಕ್ರಿ ಇದನ್ನು. ಈಗ ನಾ ಏನು ಮಾಡ್ತೇನೆ ಅಂದರೆ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ರೀ ಇದನ್ನು. ಅರ್ಧ ಗಂಟೆ ಆಗೈತೆ ನಾನು ಹುರ್ಕೊಂಡು. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಕೆ ಜಿ ನಾನು ಏನು ಮಾಡೇನಿ, ಕಡ್ಲಿ ಹಿಟ್ಟು ತೊಗೊಂಡೇನಂತ ಹೇಳೇನಿ ರೀ. ಕಡ್ಲಿ ಹಿಟ್ಟು ಮೊದಲು ಹುರ್ಕೊಂಡು ಬೀಸಾನ್ ಬೀಸ್ಕೊಂಡು ಬಂದೇನಂತನೂ ಹೇಳೇನಿ ರೀ. ಕಡ್ಲಿ ಹಿಟ್ಟು ಹುರ್ಕೊಂಡಿದ್ದು ಆಯ್ತು ರೀ. ಈಗ ಈಗೇನು ಮಾಡೇನಿ ಅಂದ್ರೆ ಒಂದು ಕೆ ಜಿ ಸಕ್ಕರೆ ತೊಗೊಂಡೇನಿ. ಈ ಒಂದು ಕೆ ಜಿ ಸಕ್ಕರೆನ ನಾನು ಪೂರ್ತಿ ಮಿಕ್ಸರ್ ಹಚ್ಚಿ ಇಟ್ಕೊಂಡೇನಿ ರೀ. ಈಗ ಅದು ಹುರಿದದ್ದು ಐತಲ್ರಿ, ಅದನ್ನು ಮುಂದೆ ಹೆಂಗೆ ಮಾಡಬೇಕಪ್ಪ ಅಂತ ಹೇಳಿ ನಾವು ನೋಡೋಣ ರೀ ಇನ್ನು ಮುಂದೆ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೆಲ್ಲ ಆರ್ಲ್ರಿ. ಈಗೆಲ್ಲ ಹಿಟ್ಟೆಲ್ಲ ಬಿಸಿದೈತ್ರಿ. ಇದೆಲ್ಲ ಹಿಟ್ಟೆಲ್ಲ ಫುಲ್ ಆರ್ಬೇಕ್ರಿ. ಇದು ಈಗ ಬಿಸಿ ಐತ್ರಿ, ಇದೆಲ್ಲ ಆರ್ಬೇಕ್ರಿ. ಆರಿದ್ಮೇಲೆ ಏನೈತಿ ಮುಂದೆ ಏನು ಮಾಡೋಣ ಅಂಥೇಳಿ ನಾವೆಲ್ಲರೂ ನೋಡೋಣ ರೀ. ಈಗ ಇದೆಲ್ಲ ಫುಲ್ ಆರೈತ್ರಿ ನೋಡ್ರಿ. ಈಗ ಅವಾಗ ಹಿಡಿದ್ರೆ ಕೈಯಾಗ ಹಿಡಿದ್ರೆ ಸುಡಾತಿತ್ರಿ, ಈಗೇನು ಸುಡಾಕತ್ತಿಲ್ರಿ. ಇದೆಲ್ಲ ಫುಲ್ ಆರೈತಿ ಈಗ ಹಿಟ್ಟೆಲ್ಲ. ಈ ಹಿಟ್ಟು ಆರಿದ ಮೇಲೆ ಇದಕ್ಕೆ ನಾವು ಏನು ಹಾಕೋಣ ಅಂತ ಮುಂದೆ ನೋಡೋಣ ಅಂತ ಹೇಳಿದ್ದೀರಿ. ಈಗ ನಾನೀಗ ಮಿ ಈ ಸಕ್ಕರೆ ಒಂದು ಕೆ ಜಿ ತೊಗೊಂಡೇನಿ, ಇದನ್ನು ಮಿಕ್ಸರ್ ಮಾಡಿ ಇಟ್ಕೊಂಡೇನೆ ಅಂತ ಹೇಳೇನಿ ರೀ. ಈ ಮಿಕ್ಸರ್ ಮಾಡಿ ಇಟ್ಕೊಂಡಂಥ ಸಕ್ಕರೆನ ಈಗ ಇದಕ್ಕೆ ಹಾಕೊಂಡ್ರಿ. ಈಗ ಈಗ ಇದನ್ನು ಸಕ್ಕರೆ ಇಷ್ಟೆಲ್ಲ ನಾನು ಇದಕ್ಕೆ ಹಾಕತ್ತೇನೆ ರೀ. ಈಗ ಹಾಕಿ ಆದ್ಮೇಲೆ ತ ಏನು ಮಾಡೋದಂದ್ರೆ ಚಲೋ ತಂಗೆ ನಮ್ಮ ಕೈ ಒಳಗನ ಇದನ್ನು ತಿಕ್ಕಬೇಕು ರೀ. ಚಲೋ ತಂಗೆ ಅಂದ್ರೆ ಹೆಂಗೆ ರೀ, ಒಂದು ಐದು ಹತ್ತು ನಿಮಿಷ ನಾವು ಎಷ್ಟು ಈ ಅಂಗೈಲೆ ತಿಕ್ಕಿ ಎರಡು ಅಂಗೈಲೆ ಈ ರೀತಿ ತಿಕ್ತೇವಲ್ರಿ ಇದನ್ನು, ಅವಾಗ ಹಿಟ್ಟು ಏನೈತಿ ಚಲೋ ಒಂಥರ ತುಪ್ಪಿನ ಫ್ಲೇವರ್ ಚಲೋ ತಂಗೆ ಬಿಡ್ತೈತೆ ರೀ. ಈ ರೀತಿ ತಿಕ್ಕಬೇಕು ನೋಡ್ರಿ ಇದನ್ನು ಕೈ ಒಳಗನ. ಸಕ್ರೆನೂ ಕುಡ್ಕೋಬೇಕ್ರಿ, ಹಿಟ್ಟನ್ನು ಕೂಡ್ಬೇಕ್ರಿ. ನಾನು ಪೂರ್ತಿ ಈಗ ಈ ಹಿಟ್ಟೆಲ್ಲ ಈ ರೀತಿ ನಾನು ಕಲ್ಸ್ಕೊಂಡೇನಿ ರೀ.
ನಾನೇ ಈಗಿಷ್ಟು ನಾನು ಹಿಟ್ಟೆಲ್ಲ ಈ ರೀತಿ ಕಲಸು. ಈಗ ನಾನು ಉಂಡೆ ಕಟ್ಟಾಕ್ರಿ ಇಷ್ಟು ಹಿಟ್ಟು ತೊಗೊಂಡೇನ್ರಿ. ಈಗ ಇದನ್ನ ಉಂಡೆ ಈ ರೀತಿ ಪ್ರೆಸ್ ಮಾಡಿ ಕಟ್ಬೇಕ್ರಿ. ಆಮೇಲೆ ತ ಎರಡು ಕೈಲಿ ಈ ರೀತಿ ಹಿಂಗೆ ಒಂದು ಒಂದು ಸ್ವಲ್ಪ ಏನೈತಿ ಭಾರ ಹಾಕಿ ನಾವು ಕಟ್ಟಬೇಕಾಗುತ್ತೆ ರೀ ಉಂಡೆ. ಇದು ಒಂದು ಗೋಡಂಬಿ ಈ ರೀತಿ ಗೋಡಂಬಿ ಬಾದಾಮು ಈ ರೀತಿ ಎಲ್ಲ ಹಾಕಿ ಕಟ್ಬೋದು ರೀ. ಮಕ್ಕಳಿಗೆ ಏನಾಗುತ್ತೆ, ಡ್ರೈ ಫ್ರೂಟ್ಸ್ ಕೊಟ್ಟಂಗೂ ಆಗುತ್ತೆ. ನಾವು ಸಣ್ಣ ಸಣ್ಣ ಕಟ್ ಮಾಡಿ ನಾವು ಇದ್ರೊಳಗೆ ಬಾದಾಮ್ ಚೂರು ಹಾಕ್ಬೋದು ರೀ. ನೋಡ್ರಿ, ಇದು ಬೇಸನ್ ಲಾಡು ರೆಡಿ ಆಗೈತ್ರಿ. ಕಟ್ಟಬೇಕಾದ್ರೆ ಮತ್ತೊಂದು ಸತಿ ಹಿಂಗೆ ಕೈ ಒಳಗೆ ತೊಗೊಂಡು ಈ ರೀತಿ ಮಿದ್ದಿ ಕಟ್ಬೋದು ರೀ. ನಾವು ಇದಕ್ಕೆ ಗೋಡಂಬಿ ಈ ರೀತಿ ಹಾಕಿ ಹಿಂಗೆ ಒಂದು ಒಂದು ಸ್ವಲ್ಪ ಏನಾಗುತ್ತೆ ಜೋರ್ಲೆ ನಾವು ಪ್ರೆಸ್ ಮಾಡ್ಬೇಕ್ರಿ. ನಾವು ಮೆತ್ತ ಮೆತ್ತಗೆ ಈ ರೀತಿ ಪ್ರೆಸ್ ಮಾಡಲ್ದನ ಕಟ್ಟಿದ್ರೆ ಏನಾಗುತ್ತಂದ್ರೆ ಉಂಡೆ ಒಡೆಯಕ್ಕೆ ಸ್ಟಾರ್ಟ್ ಆಗ್ತಾವ್ರಿ ಇವ. ನಾವು ತುಪ್ಪ ಹಾಕಿರ್ತೇವಲ್ರಿ, ಉಂಡೆ ಭಾಳ ಮೆತ್ತಗಾಗುತ್ತೆ ರೀ. ಇದು ಪ್ರೆಸ್ ಮಾಡಿದ್ರೆ ಸಾಕು. ಆ ಕೈ ಈ ರೀತಿ ಹಿಂಗೆ ನೋಡ್ರಿ, ಹಿಂಗೆ ಭಾರ ಬೀಳ್ತೈತ್ರಿ. ಹಿಂಗೆ ಪ್ರೆಸ್ ಮಾಡಿದ್ರೂ ನಾವು ತುಪ್ಪ ಹಾಕಿರ್ತೇವೆ ಅಂದ ತಕ್ಷಣ ಮೆತ್ತ ಮೆತ್ತಗೆ ರೊಟ್ಟಿ ಆಗ ಉಂಡೆ ಆಗುತ್ತೆ ರೀ. ಇದು ರೆಡಿ ಆಗೈತ್ರಿ. ಈಗ ನೋಡ್ರಿ, ಇದೇ ರೀತಿ ಉಳ್ದಂಥ ಉಂಡೆ ಎಲ್ಲ ನಾವು ಏನು ಮಾಡ್ಕೋಬೇಕಂದ್ರೆ ಬೇಸನ್ ಲಾಡುನ ಪೂರ್ತಿ ನಾವು ಕಟ್ಕೋಬೇಕ್ರಿ. ಈಗ ಬರ್ರಿ ಮತ್ತೆ ಕಟ್ಕೊನು. ಇನ್ನು ಇವತ್ತು ನಮ್ಮದು ಫೈನಲ್ ಆಗಿ ಈ ಉಂಡೆ ಎಲ್ಲ ರೆಡಿ ಆಗೈತ್ರಿ. ಬೇಸನ್ ಉಂಡೆ ನೋಡ್ರಿ, ಬೇಸನ್ ಉಂಡೆ ಅಂತೂ ಫೈನಲ್ ಆಗಿ ಈ ಬೇಸನ್ ಉಂಡೆ ರೆಡಿ ಆಗೈತಿ. ಬೇಸನ್ ಉಂಡೆ ಎಷ್ಟು ಸಾಫ್ಟ್ ಆಗ್ತಾವಂದ್ರೆ ನಾನು ನಿಮ್ಗೊಂದು ಸತಿ ಇದನ್ನು ಮುರಿದು ತೋರಿಸ್ತೇನೆ ರೀ. ನೋಡಿರಿ ಎಷ್ಟು ಈ ರೀತಿ ಪ್ರೆಸ್ ಮಾಡ್ತೇವಲ್ಲ ನೋಡಿರಿ, ಎಷ್ಟು ಸಾಫ್ಟ್ ಆಗೈತಿ ಅಂತ ಉಂಡೆ. ಇದು ನಿಮಗೆಲ್ಲರಿಗೂ ABHI AMMANNA KAI TUTTU ಕಡೆಯಿಂದ ಎಲ್ಲರಿಗೂ ಬೇಸನ್ ಲಾಡು ರೀ. ಓಕೆ, ನೀವೆಲ್ಲರೂ ಮನೆಯೊಳಗೆ ಮಾಡಿ ತಿನ್ನಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ ನಾ.